ಕೇವಲ 2 ನಿಮಿಷದಲ್ಲಿ ನಮ್ಮ ಫೋಟೋಕ್ಕೆ ಸಾಂಗ್ ಎಡಿಟಿಂಗ್ ಹೆಂಗೆ ಮಾಡೋದಂತ ನೋಡೋಣ. InShot ಓಪನ್ ಮಾಡಿರಿ. InShot ಓಪನ್ ಮಾಡಿದ್ರೆ ಇಲ್ಲೊಂದು ಪ್ಲಸ್ ಚಿಹ್ನೆ ಬರ್ತಿತ್ತಲ್ಲ, ಏನು ನಾನು ಮೊದಲಿನ ಫೋಟೋ ಡಿಲೀಟ್ ಮಾಡ್ತಾಯಿದ್ದೀನಿ ರೀ. ಇಲ್ಲಿ ಸ್ಪ್ಲಿಟ್ ಅಂತ ಐತಲ್ಲ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಅದ್ರ ಪಕ್ಕನೇ ಡಿಲೀಟ್ ಬಟನ್ ಐತೆ, ಅದನ್ನು ಡಿಲೀಟ್ ಮಾಡಬೇಕು. ಆಮೇಲೆ ಅಲ್ಲಿ ಪ್ಲಸ್ ಚಿಹ್ನೆ ಐತಲ್ಲ, ಆ ಪ್ಲಸ್ ಚಿಹ್ನೆ ಪ್ರೆಸ್ ಮಾಡಿದ್ರೆ ನಮ್ಮ ಫೋಟೋಗಳು ಬರ್ತಾವೆ. ನಾವು ಯಾವ ಫೋಟೋ ಸಾಂಗ್ ಕೂಡಿಸ್ಬೇಕು ಅಂದ್ಕೊಂಡಿರ್ತೀವಿ ಆ ಫೋಟೋ, ನನ್ನ ಫೋಟೋ ಸೆಲೆಕ್ಟ್ ಮಾಡಿದ ಮೇಲೆ ಅಲ್ಲಿ ಎರೋ ಮಾರ್ಕ್ ಬಂತಲ್ಲ, ಅಲ್ಲಿ ಮಾಡಿ ಇಲ್ಲಿ ಕೆಳಗೆ ಬರ್ತಾವೆ. ಆಮೇಲೆ ಮತ್ತು ಪ್ಲಸ್ ಚಿಹ್ನೆ ಓಪನ್ ಮಾಡಿದರೆ ನಾವು ಎಷ್ಟು ಬೇಕಾದಷ್ಟು ಫೋಟೋನ ಆ್ಯಡ್ ಮಾಡ್ಬೋದು. ನಾನು ಇನ್ನೊಂದೆರಡು ಫೋಟೋ ಆ್ಯಡ್ ಮಾಡಿದೆ. ಮಾಡಿ ಆಮೇಲೆ ಈಗ ನಮಗೆ ಬೇಡ ಅಂದ್ರೆ ಆ ಸ್ಪ್ಲಿಟ್ ಅಂತ ಐತಲ್ಲ, ಅದನ್ನು ಸೆಲೆಕ್ಟ್ ಮಾಡಿದರೆ ಅದು ನಾವು ಎಷ್ಟು ಡಿಲೀಟ್ ಮಾಡ್ಬೇಕು ಅನ್ಕೋತೀವಿ ಅಷ್ಟು ಫೋಟೋಕ್ಕೆ ಮಾರ್ಕ್ ಬರುತ್ತೆ. ಅದ್ರ ಪಕ್ಕನೇ ಡಿಲೀಟ್ ಬಟನ್ ಇರುತ್ತೆ, ನಾವು ಡಿಲೀಟ್ ಮಾಡ್ಬೋದು. ವಿಡಿಯೋ ಇತ್ತು ಅಂದ್ರೆ ನಾವು ವ್ಯಾಲ್ಯೂಮ್ ಮ್ಯೂಟ್ ಮಾಡಬೇಕು. ನಮ್ಮದೇನು ಫೋಟೋ ಐತಲ್ಲ, ಹಂಗಾಗಿ <clears throat> ವ್ಯಾಲ್ಯೂಮ್ ಏನು ಮ್ಯೂಟ್ ಮಾಡುವಂಗಿಲ್ಲ. ಆಮೇಲೆ ಇಲ್ಲಿ ರೆಕಾರ್ಡ್ ಬಟನ್ ಐತಲ್ಲ, ಅಲ್ಲಿ ರೆಕಾರ್ಡ್ ಮಾಡಿದ್ರೆ ನಾವು ವಾಯ್ಸ್ ಓವರ್ ಕೊಡಬೇಕಾಗತ್ತೆ. ಈ ಥರ ಅದು ರೆಡ್ ಬಟನ್ ಮುಟ್ಟಿದ್ರೆ ಅಲ್ಲಿ 1 2 3 ಅಂತ ಬರುತ್ತೆ, ನಾವು ವಾಯ್ಸ್ ಕೊಡಬೇಕು. ಇನ್ನು ಮ್ಯೂಸಿಕ್ ಇತ್ತು ಅಂದ್ರೆ ಅಲ್ಲಿ ಎಕ್ಸ್ಟ್ರಾ ಫ್ರಮ್ ವಿಡಿಯೋ ಅಂತ ಐತಲ್ಲ, ನಮ್ಮ ಫೋನ್ನಾಗ ಎಷ್ಟು ಹಾಡುಗಳಿರ್ತಾವೆ ನಾವು ಸೆಲೆಕ್ಟ್ ಮಾಡಿಕೊಂಡು ನಮ್ಮ ಫೋಟೋಕ್ಕೆ ಹಾಡು ಆ್ಯಡ್ ಮಾಡ್ಬೋದು. ಈಗ ಹಾಡು ಸೆಲೆಕ್ಟ್ ಮಾಡಿದೆ, 2 ಹಾಡು ಸೆಲೆಕ್ಟ್ ಆಗಿತ್ತು, ಒಂದು ಡಿಲೀಟ್ ಮಾಡಿ ಒಂದು ಇಟ್ಕೊಂಡೆ. ಇವಾಗ ಪ್ಲೇ ಆಗ್ತೈತಿ ನೋಡಿರಿ. ಇವಾಗ ಅಲ್ಲಿ ಸೆಲೆಕ್ಟ್ ಮಾಡಿದರೆ ನಮ್ಮದು ಫೋಟೋಕ್ಕೆ ಹಾಡು ಆಗುತ್ತೆ. ಈಗ ಅಲ್ಲಿ ಮೇಲೆ ಎಕ್ಸ್ಪೋರ್ಟ್ ಅಂತ ಬರುತ್ತೆ, ಇದು ಅಡ್ವರ್ಟೈಸ್ಮೆಂಟು. ಆ ಎಕ್ಸ್ಪೋರ್ಟ್ ಮೇಲೆ ಮುಟ್ಟಿದ್ರೆ ನಾವು ಯಾವುದಕ್ಕೆ ಡೌನ್ಲೋಡ್ ಆಗುತ್ತೆ ಅವಾಗ ಸಾಂಗು. ಆ ಎಕ್ಸ್ಪೋರ್ಟ್ ಮುಟ್ಟಿದ ಮೇಲೆ ಇಲ್ಲಿ ಮೇಲೆ ಸಿಂಬಲ್ಸ್ ಬರ್ತೈತಿ, ವಾಟ್ಸಪ್ಪು, ಯೂಟ್ಯೂಬು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟಿಕ್ಟಾಕು ಅಂಥೇಳಿ. ನಾವು ಯಾವುದಕ್ಕೆ ಸೆಂಡ್ ಮಾಡಬೇಕಿರುತ್ತೆ ಅದಕ್ಕೆ ಸೆಂಡ್ ಮಾಡ್ಬೋದು. ಡೌನ್ಲೋಡ್ ಆಗುತ್ತನ ನೋಡ್ಕೋಬೇಕು. ಡೌನ್ಲೋಡ್ ಆದಮೇಲೆ ನಾವು ಯಾವುದಕ್ಕೆ ಕಳಿಸ್ತೀವಿ ಅಂತ ಸೆಲೆಕ್ಟ್ ಮಾಡಿಕೊಂಡು ಅವಾಗ ಆಲ್ರೆಡಿ ಹಾಡು ರೆಡಿಯಾಗಿರುತ್ತೆ ನಮ್ಮ ಫೋಟೋಕ್ಕೆ. ಕೇವಲ 2 ನಿಮಿಷನೇ ನಾವು ನಮ್ಮ ಫೋಟೋಕ್ಕೆ ನಾವು ಹಾಡು ಕೂಡಿಸ್ಕೋಬೋದು InShot. ಈಗ ನಮಗದು ಅವಾಗೇ ಬೇಕು ಅಂದ್ರೆ ಅವಾಗೇ ಕಳಿಸ್ಕೋಬೋದು, ಇಲ್ಲ ಡ್ರಾಫಲ್ಲಿ ಇಟ್ಕೊಂಡ್ರೆ ಡ್ರಾಫಲ್ಲಿ ಇರುತ್ತೆ, ಅಲ್ಲಿ ಸೇವ್ ಆಗಿರ್ತೈತಿ. Thank you.